ಮಾಳಿಂಗರಾಯ ಮುತ್ತನ ಮೊದಲನೇ ಅವತಾರ, ಬೀರದೇವರ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ ಬಪ್ಪಣ್ಣ ಕಂಬಾರ ಕಾಳಣ್ಣನ ಕುಲುಮಿ ಒಳಗೆ ಜಿಗದಾನದು.
ಹೌದು ಹೌದು. ಕುಲ್ಮಿ ಒಳಗ. ಹೌದು ಹೌದಾ.
ಏನ್ ಹೇಳತ್ತೀರಿ ನೀವು?
ಹಾ ಹಾ.
ಕಂಬಾರ ಕಾಳಣ್ಣನ ಕುಲುಮಿ ಒಳಗೆ ಜಿಗದಾನ. ಅವನ ಶರೀರದಿಂದ ಪಂಚಭಂಗಿ ವಾಯು ಗಂಗಾಳ ರೋಮ ಚೂರಾದವು.
ಹೌದ್
ಅದರಿಂದ ಕ್ವಾಣೇಶ್ವರ ದೈತ್ಯನ ಮರ್ದನಾಗಿ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಮತ್ತ ಹಿಂಗೆ ಯಾರು ಪ್ರೀತಿಗಾಗಿ ಯಾರಿಗಾರ ಮರ್ದನ ಮಾಡುತ್ತಂದ್ರ, ಯಾರು ತಮ್ಮ ಶರೀರ ಕೊಟ್ಟರ ಅಂತ ವಿಷಯ ಹೇಳ್ರಿ.
ಹಾ ಹಾ. ಹೌದು ಹೌದು ಹೌದು.
ಪ್ರೀತಿಗಾಗಿ ಗೋರಿ ಕಟ್ಟಿ ಹೇಳಿ ನೀವು ತಾಜ್ ಮಹಲ್ ಕಟ್ಟಳತ್ತ ಗೋಲ್ ಪ್ರೀತಿಗಾಗಿ ಗೋಲ್ ಗುಮ್ಮಟ ಕಟ್ಟಿವಿ.
ಹಾ.
ಆದ್ರ ಅದೇ ಗೋಲ್ ಗುಮ್ಮಟ ಮಂಡಲಕ ಆ ಸೂಫಿ ಪಂಥನ ಸಮಾಧಾನ ಆ ಗೋಲ್ ಗುಮ್ಮಟ ನೆಳ್ಳ ಅಕ್ಕ ಬಿಜಾಪುರದಾಗ ಬಿಟ್ಟರು. ಆ ಸಮಾಧಿ ಮ್ಯಾಗ ನೆಳ್ಳು ಬೀಳೋದಿಲ್ಲ. ನೋಡಿ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಇದು ಗೆಳೆತನ.
ಹಾ ಹಾ.
ಸೊಮ್ಮೆ ಗೋರಿ ಕಟ್ಟೋದು ಹೇಳ್ಬೇಡ್ರಿ ನೀವು.
ಹೌದು ಹೌದಾ.
ಅಂತ ಗೋರಿ ಕಟ್ಟೋದು ಆತ್ಮೀಯ ಸ್ನೇಹಿತರನ್ನಾಗ ಆ ಪ್ರೀತಿಯನ್ನು ಸುಳ್ಳು ಸಹಿತ ಹಾಳಬಾರ್ದಂತ ಏನು ಜ್ಞಾನದಿಂದ ಕಟ್ಟಲ್ಲ.
ಹಾ.
ಅದು ನಿಜವಾದ ಗೆಳೆತನ, ಅದು ನಿಜವಾದ ಗೆಳೆತನ.
ಹೌದು ಹೌದು. ಯಾಕ?
ಮಾವನ ಪ್ರೀತಿ ಮಾವನ ಮ್ಯಾಗಿಟ್ಟಿರ ಸ್ವಂತ ಮಾವ ಬ್ರಿಟಿಷರ ಕೈಯಾಗ ಹೊಡೆದ ಕೊಟ್ಟ.
ಹೌದಾ. ಹಾಫ್ ಸಾವಿರ ಮಹಾ.
ಖಾಸ ಸ್ವಾಭಿಮಾನ ಬ್ರಿಟಿಷರ ಕೈಯಾಗ ಕೊಟ್ಟಾನ. ನೀವು ಹೇಳ್ತೀರಿ ತಾಯಿ ಪ್ರೀತಿ, ಮತ್ತ ಮಾವನ ಪ್ರೀತಿ
ಹೌದು ಹೌದು.
ವಿಷ ಬೆಳೆಸಿದ್ರು ವಿಷ ಸಿಗಬಾರ್ದು. ಇಟ್ಟು ವಿಷಯ ಹೇಳಿದ್ರಿ, ಎಲ್ಲ ಸ್ನೇಹಿತರು ಹೇಳಿದ್ರಿ.
ಹೌದು. ಹಾ ಹಾ.
ಬಾಯಿಂದ
ಹಾ ಹಾ, ಚಿಂತೆ ಮಾಡಬೇಡ.
ಹೌಸದಿಂದ ನನ್ನ ಮಾವ ತಿಳಿ ತಿಳಿ ನೋಡತ್ತು. ಏನು ಮಾವ, ಏನು ಮಾವ ಅಂದ. ಮಲಕಾರ ಸಿದ್ಧಮುತ್ತ ನಿನ್ನ ಹೊಟ್ಟಿಲಿ ಹುಟ್ಟಿ ಬರಾವ ಇಲ್ಲ ತಿಳಿ ದುಃಖ ಮಾಡಬಾರ್ದು.
ಹೌದು ಹೌದಾ.
ನೆಲವೊಂದು ಗಂಗಾರಿಯವರಿಗೆ, ಸೂರ್ಯಚಂದ್ರನವರಿಗೆ, ಪಾರಂಗುತ್ತವರಿಗೆ ಏನು ಹಡದಕ್ಕಿ ಕನ್ನಡ ಅಂದ್ರ ಪಡದಕ್ಕಿ ಕೊಂತವ.
ಹಾ ಹಾ. ಹುಟ್ಟಿದ 13 ಕೂಸು, 13 ದಿನ ಕೂಸು ನಿನ್ನ ಕೈ ವಶ ಮಾಡ್ತಾರಂತೆ.
ಹುಟ್ಟಿದ 13 ದಿನಕ್ಕೆ ಕೂಸು ನಿನ್ನ ಕೈವಶ ಮಾಡ್ತಾ ಜಗತ್ತಿನೊಳಗೆ ಕೊಂತಿ ಕುಮಾರ ಮಲ್ಕಾರ ಸಿದ್ಧತೆ ಸಿದ್ಧತೆಗೆ ಇರ್ತಾರೆ.
ಹೌದು ಹೌದು.
ಅಲ್ಲಿ ಅಭಿಷೇಕ ಮುಚ್ಚ ಅಲ್ಲೇ ವಚನ ಕೊಡ್ತಾನೆ. ನೀವು ಹೇಳ್ತೀರಿ ಹಾಲು ಕೂಡ ಕೊಂತ ಕುಮಾರ ಮಲ್ಕಾರ.
ಹಾ ಹಾ.
ಸಿದ್ಧರ ಸಿದ್ಧತೆಗೆ ಇದು ಬಹಳ ಹುಮ್ಮದ. ನಿಮಗೆ ಗೊತ್ತಿತ್ತಂದ್ರೆ ಮಾತಾಡ್ರಿ, ಎಲ್ಲಿ ಕಂದ್ರ ಬೇಕಾದ ಕತಿ ಹೇಳ್ರಿ, ಒಂದರ ಕತಿ ಕರೆಕ್ಟ್ ಹೇಳಿರಿ.
ಹೌದು.
ತಮ್ಮೆಲ್ಲ ಈ ಒಂದು ಕಲಾವಿದರಿಗೆ, ಕಲಾ ಪ್ರೇಮಿಗಳಿಗೆ ಮೂರನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹಾ ಹಾ. ಹೇಳಿ.
ಅದಕ್ಕೆ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನೀಯರು ನಮ್ಮ ಮಾತಿನ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತಾ?
ಎಲ್ಲರ ಗಾಣದಲ್ಲಿ ಎಣ್ಣೆ ಉಂಟೆ,
ಹಾ ಹಾ.
ಗೊಳ್ಳು ಕುಟ್ಟಿದಲ್ಲಿ ಭತ್ತ
ಉಂಟು. ಹೌದು ಹೌದು.
ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ,
ಹಾ ಹಾ.
ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ.
ಹೌದ್ ಹೌದ್ ಹೌದ.
ಗೊಳ್ಳು ತೂರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂತ ಹೇಳಿ ಹೇಳ್ತಾರೆ.
ಹೇಳ್ತಾರ ಹೇಳ್ತಾರ.
ಇದೇ ಮಾತು ಯಾಕೆ ಹೇಳಬೇಕಾಯ್ತು?
ಯಾಕೆ ಹೇಳ್ಬೇಕೇನ್ರಿ ಗುರುಜಿಯವರ?
ಎಲ್ಲರ ಗಾಳಿಯೊಳಗ ಗಾಳಿ ಹೊಡೆದ್ರ ಎಣ್ಣೆ ಬಿದ್ದಿತ್ತ.
ಆಹಾ.
ಮತ್ತ ನಮ್ಮ ಸುತ್ತ ಎಲ್ಲ ನಾವು ತುಳಿತಿರ್ತಕ್ಕಂಥ ಹಾದಿ ಒಳಗ ತುಡುಗರೇಜರು ಇದ್ರಂದ್ರ ನಮ್ಮ ಗಳಿಕೆ ಆಗಿತ್ತ.
ಏ ತುಡುಗರು ಹೋಯ್ಲ ಕೂತ್ರ ಹೆಂಗ್ ಹೇಳ್ತಾವ?
ಮತ್ತ ನಮ್ಮ ಸರ್ವೂರಿಯಾಗಿ ಹಾಡ್ಲಕ್ ಬಂದವರು ನಾವು ಹೇಳುವುದೆಲ್ಲ ಸುಳ್ಳೇ ಅನ್ಕೋತ ಕೂತ್ರ ನಮ್ಮ ಸತ್ಯ ಅವ್ರ ಮುಂದೆ ನಡೆದಿತ್ತು.
ಅದೇ ನಡೀತದ. ಸುಮ್ಮನೆ ಹೇಳ.
ಹಂಗೆ ಭೋಗವಾದಿ ಶಿವಮಾಸ್ತರ ನಿನ್ನ ಮುಂದೆ ಇವತ್ತು ನಮ್ಮ ದಗದ ಗೊಳ್ಳು ತೂರಿ ಕೈ ಹೊತ್ತಾದಂತೆ ಕೈ ಹೊತ್ತ.
ಆಹಾ. ಹೌದ್ ಹೌದ್ ಹೌದ.
ಹೇಳಿ ಬಹಳ ಅಬ್ಬರ ಮಾಡಿ ದೊಡ್ಡ ದೊಡ್ಡ ವಿಷಯ.
ಆಹಾ.
ಏನ್ ಹೇಳಿದ್ರಿ?
ಏನ್ ಹೇಳಿದ್ರಿ?
ನೋಡ್ರಿ, ಮದವಾಳ ಮತ್ತೆ ಮರ್ಯಾದ ಅದಕ್ಕೆ ಇಸೆ ಬಳಸ್ಲಾಕ ಬರೋದಿಲ್ಲ ತಂದು ನೀವು ಯಾರ್ಯಾರು ಕೊಟ್ರಿ.
ಅವ್ರಿಗೆ ಗೊತ್ತದಿಲ್ಲ, ಯಾರು ಕೊಡತ್ತಿನ.
ಅಕ್ಕ ಮಾಯವ ಬೀರಣ್ಣ ದೇವ್ರ ಮ್ಯಾಗ ಪ್ರೀತಿ ಇಟ್ಟಾಳ ಕೇಳಿ ಹಾಲು ಕುಡಿದು ಉದಾಹರಣೆ ನೀವು ಕೊಟ್ರಿ.
ಆಹಾ.
ಜನರಿಂದ ಅಕ್ಕ ತಮ್ಮನ ಪ್ರೀತಿ ಜಗತ್ತದೊಳಗೆ ಹಿಂಗದ.
ಹೆಚ್ಚಿದೆ.
ಹಿಂಗಂದು ಪ್ರೀತಿ ಪಾಲು ಹೆಚ್ಚು ಮಾಡಿದ್ರಿ. ನಿಮಗೊಂದು ಮಾತು ಹೇಳೋದಿಲ್ಲಿ, ಭೂಮಿ ತಲೆ ಮ್ಯಾಗ ಕೆಟ್ಟ ಅಹಂಕಾರದಿಂದ ಮೆರಿತಿದ್ದು ಯಾರು?
ಏನ್ರಿ? ಯಾರಿಪ್ಪ?
ಕ್ವಾಣೇಶ್ವರ ದೈತ್ಯ.
ದೈತ. ಹೌದ ಹೌದ ಹೌದ.
ಹೌದಲ್ಲ?
ಹಾ.
ಅವಾಗ ಅವನು ಮರ್ದನ ಮಾಡಬೇಕಾಗಿತ್ತು ಯಾರು?
ಯಾರಿಪ್ಪ?
ಲಿಂಗವೀರನ ಮುತ್ಯ.
ವೀರಾದೇವ್. ಹೌದ ಹೌದ.
ಅವನು ಮರ್ದನ ಮಾಡ್ಬೇಕಾದ್ರೆ ಪಂಚಭಂಗಿ ವಾಯಿ ಗಂಗಾಳ ರೋಮ ಚೂರಿ ಬೇಕಾಗಿತ್ತು.
ರೂಮ್ ಹೌದ ಹೌದ.
ಮತ್ತ ಪ್ರಾಣೇಶ್ವರ ಮರ್ದನ ಮಾಡಬೇಕಾದ್ರ ಅಕ್ಕನ ಪ್ರೀತಿನೇ ನಿಮ್ಮ ಮ್ಯಾಗ ಇತ್ತು. ಅವಾಗ ಅಕ್ಕನ ಬಲ್ಲಿದು ಪಂಚಭಂಗಿ ವಾಯು ಗಂಗಾಳ ರೋಮ ಚೂರಿ ತಗೋಬೇಕಾಗಿತ್ತಲ್ಲ.
ಹಾ, ಯಾರು ತಗೊಂಡ್ರಿ ನೀವು?
ಪ್ರೀತಿನೇ ಇತ್ತಲ್ಲ ಮತ್ತೆ ಅಕ್ಕನ ಮ್ಯಾಗ.
ಆಹಾ.
ಪ್ರೀತಿಯಿಂದ ಕೆಲಸ ಇಲ್ಲ, ದೈತ್ಯರನ್ನ ಮೆಟ್ಟಿಕೊಳ್ಳಬೇಕು.
ಹೌದಾ?
ಅವರು ಮರ್ದನ ಮಾಡಬೇಕಾದ್ರೆ ಮಾಳಿಂಗರಾಯ ಮುತ್ತನ ಮೊದಲನೇ ಅವತಾರ.
ಆಹಾ. ಹೌದ ಹೌದ.
ಯಾರು? ಮಾಳಿಂಗರಾಯ ಮುತ್ತನ ಮೊದಲನೇ ಅವತಾರ.
ಹಾ.
ಬೀರದೇವರ ಆತ್ಮೀಯ ಸ್ನೇಹಿತ ಜೀವದ ಗೆಳೆಯ ಬಪ್ಪಣ್ಣ ಕಂಬಾರ ಕಾಳಣ್ಣನ ಕುಲುಮೆ ಒಳಗೆ ಜಿಗದಾನದು.
ಹೌದ ಹೌದು. ಕುಲ್ಮಿ ಒಳಗ. ಹೌದ ಹೌದಾ.
ಏನ್ ಹೇಳತ್ತೀರಿ ನೀವು?
ಆಹಾ.
ಕಂಬಾರ ಕಾಳಣ್ಣನ ಕುಲುಮೆ ಒಳಗೆ ಜಿಗದಾನ. ಅವನ ಶರೀರದಿಂದ ಪಂಚಭಂಗಿ ವಾಯು ಗಂಗಾಳ ರೋಮ ಚೂರಾದವು.
ಹೌದ್
ಅದರಿಂದ ಕ್ವಾಣೇಶ್ವರ ದೈತ್ಯನ ಮರ್ದನಾಗಿ.
ಹೌದ್ ಹೌದ್ ಹೌದ.
ಹೌದಲ್ಲ?
ಹಾ.
ಮತ್ತ ಹಿಂಗೆ ಯಾರು ಪ್ರೀತಿಗಾಗಿ ಯಾರಿಗಾರ ಮರ್ದನ ಮಾಡುತ್ತಂದ್ರ ಯಾರ ತಮ್ಮ ಶರೀರ ಪತ್ರ ಅಂತ ವಿಷಯ ಹೇಳ್ರಿ.
ಹಾ ಹಾ. ಹೌದು ಹೌದು ಹೌದು.
ಪ್ರೀತಿಗಾಗಿ ಗೋರಿ ಕಟ್ಟು ಹೇಳಿದ್ರು, ತಾಜ್ ಮಹಲ್ ಕಟ್ಟದತ್ತ, ಗೋಲ್ ಗುಮ್ಮಟ ಕಟ್ಟದತ್ತ.
ಹೌದು ಹೌದು ಹೌದು. ಯಾರು ತಂದಿರತ್ತಿನ ಆಟ?
ನೋಡ್ರಿ, ಪ್ರೀತಿಗಾಗಿ ಆದಿಲ್ ಶಾ ಗೋಲ್ ಗುಂಬಜ್ ಕಟ್ಟ ಅಂತ ಹೇಳಿದ್ರಿ.
ಹಾ ಹಾ.
ಆದ್ರೆ ಆದಿಲ್ ಶಾಹಿಗೂ ಒಬ್ಬ ಗೆಳೆಯಂತ ಸೂಫಿ ಪಂತ, ಅವನು ಗೆಳೆತನ ನೋಡ್ರಿ ಹೆಂಗದ ನೋಡು.
ಹೌದಾ? ಮುಚ್ಚಿಟ್ಟ ಹೇಳು.
ನಮ್ಮಿಬ್ಬರು ಗೆಳೆತನ ಹೆಚ್ಚಿಗೆ ಅಲ್ಲ, ಪ್ರೀತಿಗಾಗಿ ಗೋಲ್ ಗುಂಬಜ್ ಕಟ್ಟಿವಿ.
ಹಾ.
ಆದ್ರ ಅದೇ ಗೋಲ್ ಗುಂಬಜ್ ಮಂಡಲಕ್ಕ ಆ ಸೂಫಿ ಪಂಥನ ಸಮಾಧಾನ ಆ ಗೋಲ್ ಗುಮ್ಮಟ ನೆಳ್ಳ ಅಕ್ಕ ಬಿಜಾಪುರದಾಗ ಬಿಟ್ಟರು. ಆ ಸಮಾಧಿ ಮ್ಯಾಗ ನೆಳ್ಳು ಬೀಳೋದಿಲ್ಲ ನೋಡ್ರಿ ಆಗ್ತೀನಿ ಬಂದು.
ಹೌದು ಹೌದು ಹೌದು.
ಇದು ಗೆಳೆತನ.
ಆಹಾ.
ಸುಮ್ಮನೆ ಗೋರಿ ಕಟ್ಟೋದು ಹೇಳ್ಬೇಡ್ರಿ ನೀವು.
ಹೌದು ಹೌದಾ?
ಅಂತ ಗೋರಿ ಕಟ್ಟೋದು ಆತ್ಮೀಯ ಸ್ನೇಹಿತರನಾಗ ಆ ಪ್ರೀತಿಯನ್ನು ಸುಳ್ಳು ಸಹಿತ ಹಾಳಬಾರ್ದಂತ ಏನು ಜ್ಞಾನದಿಂದ ಕಟ್ಟಲ್ಲ.
ಹಾ.
ಅದು ನಿಜವಾದ ಗೆಳೆತನ, ಅದು ನಿಜವಾದ ಗೆಳೆತನ.
ಹೌದು ಹೌದು.
ಹೇಳಿದ್ರು ಸಂಗೊಳ್ಳಿ ರಾಯಣ್ಣನ ಕಥೆ ಹೇಳಿದ್ರು.
ಆಹಾ.
ರಾಣಿ ಚೆನ್ನಮ್ಮ ತಾಯಿ ಪ್ರೀತಿತ್ತು, ಅದನ್ನ ಕುಟ್ಟು ಕೊಡುವ ಪ್ರಾಣ ಬಿಟ್ಟು ಅಂತ ಹೇಳಿದ್ರು.
ಹೌದು ಹೌದು.
ಸಂಗೊಳ್ಳಿ ರಾಯಣ್ಣನ ಕೂಡ ಗಲ್ಲಿಗೇರಿಸಬೇಕಾದ್ರ ಪ್ರೀತಿನೇ ಮೋಸ ಮಾಡ್ಯಾರ. ಆತ್ಮೀಯ ಬಂಧುಗಳೇ, ಪ್ರೀತಿನೇ ಮೋಸ ಮಾಡ್ಯಾರ.
ಹೌದು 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 ಹೌದು.
ಯಾಕಂದ್ರೆ ಮಾವನ ಪ್ರೀತಿ ಮಾವನ ಮ್ಯಾಗಿಟ್ಟಿರ ಸ್ವಂತ ಮಾವ ಬ್ರಿಟಿಷರ ಕೈಯಾಗ ಹೊಡೆದ ಕೊಟ್ಟ.
ಯಾಕ? ಹೌದಾ? 1000 ಮಹಾ.
ಖಾಸ ಸ್ವಾಭಿಮಾನ ಬ್ರಿಟಿಷರ ಕೈಯಾಗ ಕೊಟ್ಟಾನ. ನೀವು ಹೇಳ್ತೀರಿ ತಾಯಿ ಪ್ರೀತಿ, ಮತ್ತ ಮಾವನ ಪ್ರೀತಿ ಇರಲಿಲ್ಲ.
ಹೌದು ಹೌದು.
ವಿಷ ಬೆಳೆಸಿದ್ರು ವಿಷ ಸಿಗಬಾರ್ದು. ಇಟ್ಟು ವಿಷಯ ಹೇಳಿದ್ರಿ, ಎಲ್ಲ ಸ್ನೇಹಿತರು ಹೇಳಿದ್ರಿ.
ಹೌದು. ಆಹಾ.
ಕೊಂತವ್ರ ಕತೆ ಹೇಳಿದ್ರಿ ನೀವು.
ಹೌದು.
ಕೊಂತಿ ಕುಮಾರ್ ಮಲ್ಕಾರ್ಸಿದ್ದ ಅವ್ರು ಹುಟ್ಟಿದ 13ರಿಂದಾಗ ಕನವಾಯಿ ಕೊಂತವ್ರು ನಿಂತಿದ್ರಿಂದ ಅವ್ರ ಹಾಲಲ್ಲಿ ಮಲ್ಕಾರ್ಸಿದ್ರ ಬಾಳ ಬೀಳಂದ್ರೆ ಕೊಂತಿ ಕುಮಾರ್ ಮಲ್ಕಾರ್ಸಿದ್ದ ತಗೊಂಡು ಆಶೀರ್ವಾದ ಕೊಟ್ಟು
ಪ್ರೀತಿ ಏನು ಬಿತ್ತು ಏನ್ ಹೇಳಕತ್ತೀರಿ ಸರ್? ಗಾಳಿ ರೂಟ್ ಬಿಡ್ಲಕತ್ತ ರೂಟ.
ನೋಡಿ. ಮಂದಿ ತಾಯಿ ಹುಡನ್ನು ಶಾನೆ ಅನ್ಸ್ಕೊಳಕ್ ಯಾರು ಹೇಳುದಿಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಕೊಂತಿ ಕುಮಾರ್ ಮಲ್ಕಾರ್ಸಿದ್ದ ಮೊದಲೇ ಅವನಿಗೆ ನಾಮ ಅಂಶದ ಮುತ್ತೆ ಇಟ್ಟವನು.
ಹಾ ಹಾ.
ಹಂಗೆ ನಾಲ್ಕು ಮಂದಿ ನಗರಿ ಮತ್ತು ಬೋರಿ ಹಳ್ಳಕ್ಕೆ ನೀರು ತರ್ಲಕ್ ಹೋದಪ್ಪ ತಾಯಿನಾದಂತ ಕೊಂತಿಬಾಯಿ ಬೋರಿ ಹಳ್ಳದೊಳಗೆ ಸಂಕಲ್ಪ ಮಾಡ್ತಾನೆ.
ಏನ್ ಮಾಡ್ತಾರೆ?
ಮಾವ ಮಾವನು ಚೆಲ್ಲುವ ಭಾವನಾಯ್ತಾರ, ನನ್ನ ಹೊಟ್ಟಿಗೆ ನೀನೇ ಹುಟ್ಟಿ ಬರ್ಬೇಕು ಮಾವ.
ಹೌದು ಹೌದು.
ಸಂಕಲ್ಪ ಮಾಡಿದ ಹೌದು ಸಿದ್ಧ ಹೇಳ್ದ, ಮಕ್ಕಳು ಬೇಕಂತೇಳಿ ಬೋರಿ ಹರಿದಾಗ ಸಂಕಲ್ಪ ಮಾಡೋಣ, ಮಾವನ ಸೇವಾ ಮಾವನಂತ ಮಕ್ಕಳು ಹುಟ್ಟಿ ಬರುವುದಿಲ್ಲ.
ಏನ್ ಕೇಳ್ತಾನ?
ಸದಾ ಅವನ ನಾಮ ನುಡಿ ಮಾಯದ ಗುಡ್ಡ ತುಳಿದು ಮಾವನ ಸೇವೆ ಮಾಡಿದಾಗ ನಿನ್ನ ಹೊಟ್ಟೆಗೆ ಮಕ್ಕಳು ಹುಟ್ಟಿ ಬರ್ತಾರಂತ.
ಹೌದು ಹೌದು ಹೌದು.
ಅವಾಗ ತಾಯಿಯಾದಂತ ಕುಂತುಬಾಯಿ 12 ವರ್ಷ ಹಗಲ 12 ವರ್ಷ ಇರುವ ಸೇವಾ ಮಾಡಿದ್ರೆ ಯಾರಿಗೆ?
ಇರು 12 ವರ್ಷ ಮಾವನ.
ಮಾವನ ಸೇವಾ ಮಾಡಿದ್ರು.
ಹೌದು ಹೌದು.
ಅವಾಗ ಕುಂತುಬಾಯಿಗೆ ಮಾವ ಅನಿಸಿದ್ರು ಅಂತ ಹೇಳ್ತಾರೆ, ಕುಂತುಬಾಯಿ ನಿನ್ನ ಭಕ್ತಿ ಹೆಚ್ಚಿಂದವ, ನೀ ನಿನ್ನ ಭಕ್ತಿಗೆ ನಾನು ಮೆಚ್ಚಿದ ನೆಸ್ಕಿಗೆ ಇದಕ್ಕೆ ಬಾ, ನಿನ್ನ ಫಲ ಕೊಡ್ತೀನಿ ತಂದ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ನನ್ನ ತಾಯಿಯಾದಂತ ಕುಂತುಬಾಯಿ ಏನ್ ಮಾಡಿದ್ರು?
ಏನ್ ಮಾಡ್ತಾರೆ?
ನಿದ್ದೆ ಗಾಢ ನಿದ್ರೆಯನ್ನು ಇರೋದ್ರಿಂದ ನೆಸ್ಕಿಗೆ ಇದಕ್ಕೆ ಎಚ್ಚರಾಗಿ ಹೋಗಲಾಗಿಲ್ಲ.
ಹೌದು.
ಅವಾಗ ತಾಯಿನಾದಂತ ಪರಮಾದೇವಿ ಕನಬಾಯಿ ಕೊಟ್ಟು ಕಳಿಸ್ತಾಳ.
ಹಾ ಹಾ.
ಕನಬಾಯಿ ಕೊಟ್ಟು ಕಳಿಸ್ತಾನೆ. ಅದೇ ಸಮಯ ಹೊರಗೆ ಹೋಗಿ ಏನ್ ಮಾಡ್ದ?
ಹೌದು. ಏನ್ ಮಾಡ್ತಾರೆ?
ಕೊಂತು ಕುಮಾರ ಮಲಕಾರ್ಸಿದ್ದನಂತ ಫಲ ಕನಬಾಯಿ ಪಡ್ಕೊಂಡು ಬಂದು.
ಹೌದು ಹೌದು. ಯಾಕ?
ಸಮಯದ ಅಭಾವ ತಿಳಿಲಾರ್ದಕ್ಕ ಸಮಯ ಹೋಗಲು ಎತ್ತರಾಗಿ ಕುಂತುಬಾಯಿ ನನ್ನ ಮಾವು ಕರೆದ ಫಲ ಕೊಡ್ತೀನಿ ಅಂದಿತ್ತ. ಓಡುತ್ತು ಓಡುತ್ತು ಬಂದು ಮಾವನ ಬಳಿ ನಿಂತ, ಮಾವ ನನಗೆ ಫಲ ಕೊಡ್ತೀನಿ ಅಂದ್ರೆ ಕೊಡು ಮಾವ ಅಂದ್ರು.
ಹೌದು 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 ಹೌದು.
ಅವಾಗ ಹೇಳ್ತಾನೆ ಅನಿಸಿದ ಮುತ್ಯ, ಏ ಕುಂತುಬಾಯಿ, ಮುಚ್ಚಿ ಹೋದ ಮಾತಿಗೆ ಚಿಂತಿಸಿ ಫಲ ಇಲ್ಲವ, ನಿನಗ ಫಲ ಕೊಡು ಸಮಯ ಹೋಗ್ಯಾದ, ನೀನ್ ನಸ್ಕಿಗೆ ಇದಕ್ಕೆ ಬಂದಿವಿ ಬರ್ಲಾರ ಬಟ್ಟೆಕ್ಕ ಕನಬಾಯಿ ಫಲ ಪಡ್ಕೊಂಡು ಹೋಗ್ಯಾಳಂದ.
ಏನತ್ತ? ಹಾ ಹಾ ಹಾ. ಹೌದು ಹೌದು.
ನೋಡಿ, ಇರು 12 ವರ್ಷ ಹಗಲು 12 ವರ್ಷ ಮಾವನ ಸೇವೆ ಮಾಡ್ಯಾಳ. ಮನಸ್ಸಿನೊಳಗೆ ಸಿಡ್ಲು ಹೊಡೆದಂಗಾಯ್ತು, ಮಾವ ಘಾತ ಆಯ್ತು. 12 ವರ್ಷದ ಸೇವಾಕ ಫಲ ಇವತ್ತು ಸಿಗದಿತ್ತು, ನಾ ಮಾಡಿದ ಈ ಒಂದು ಭಕ್ತಿ ವ್ಯರ್ಥ ಆಯ್ತು ಮಾವ ಅಂತೇಳಿ ಮಾವನ ಪಾದಕ ಇರೋದು.
ವ್ಯರ್ಥ ಆಯ್ತು.
ಹೇ ಕುಂತುಬಾಯಿ, ನಿನ್ನ ಸಮಯ ಹೋಗದ, ಇನ್ನು ಚಿಂತಿಸಿ ಫಲ ಇಲ್ಲ ಅಂತ ಹೇಳುದು.
ಹಾ
ಅವಾಗ ನನ್ನ ತಾಯಿನಾದಂತ ಕುಂಬಾಯಿ ದುಃಖ ಮಾಡುತ್ತಾ ಕೊಂತುಬಾಯಿ ಮಾಯದ ಗುಡ್ಡ ಇಳಿಬೇಕಂತೇಳು ತ್ರಿಕಾಲ ಜ್ಞಾನಿ ಯೋಗಿನ ಅನಿಸಿದೆ ಕೊಂತುಬಾಯಿ ಅಂತ.
ಹೌದು. ಹಾ ಹಾ, ಚಿಂತೆ ಮಾಡಬೇಡ.
ಹೌಸದಿಂದ ನನ್ನ ಮಾವ ಅಂತೇಳಿ ತಿರುಗಿ ನೋಡತ್ತು, ಏನು ಮಾವ ಏನು ಮಾವ ಅಂದ.
ಹೌದು
ಮಲಕಾರಿಸಿದ್ದ ಮುತ್ತ ನಿನ್ನ ಹೊಟ್ಟಿಗೆ ಹುಟ್ಟಿ ಬರವ ಇಲ್ಲ ತಿಳಿ ನೀ ದುಃಖ ಮಾಡಬೇಡ.
ಹೌದು ಹೌದಾ.
ನೆಲವೊಂದು ಗಂಗೆ ಸೂರ್ಯಚಂದ್ರನವರೆಗೆ ಪಾರಂದು ಪೋರುವವರೆಗೆ ಇನ್ನು ಹಡದಕ್ಕಿ ಕನಬಾಯ ಅಂದ್ರ ಪಡದಕ್ಕಿ ಕೊಂತವ.
ಹಾ ಹಾ. ಹುಟ್ಟು 13 ಕೂಸು, 13 ದಿನದ ಕೂಸು ನಿನ್ನ ಕೈ ವಶ ಮಾಡ್ತಾರಂತೆ.
ಹುಟ್ಟಿದ 13 ದಿನಕ್ಕೆ ಕೂಸು ನಿನ್ನ ಕೈವಶ ಮಾಡ್ತಾ ಜಗತ್ತಿನೊಳಗೆ ಕೊಂತು ಕುಮಾರ ಮಲಕಾರಿಸಿದ್ದ ಸಿದ್ಧತೆಗೆ ಇರ್ತಾರೆ.
ಹೌದು ಹೌದು.
ಅಲ್ಲಿ ಅಭಿಷೇಕ ಮುಚ್ಚ ಅಲ್ಲೇ ವಚನ ಕೊಡ್ತಾನೆ. ನೀವು ಹೇಳ್ತೀರಿ ಹಾಲು ಕೂಡ ಕೊಂತು ಕುಮಾರ ಮಲ್ಕಾರ.
ಹಾ ಹಾ.
ಸಿದ್ಧರ ಸಿದ್ಧತೆಗೆ ಇದು ಬಹಳ ಬಂದಾಗ ನಿಮಗೆ ಗೊತ್ತಿತ್ತಂದ್ರೆ ಮಾತಾಡ್ರಿ, ಎಲ್ಲಿ ಕಂದ್ರ ಬೇಕಾದ ಕತಿ ಹೇಳ್ರಿ, ಒಂದರ ಕತಿ ಕರೆಕ್ಟ್ ಹೇಳ್ರಿ.
ಹೌದು. ಹಾ ಹಾ.
ಇಲ್ಲ ಹಿಂಗೆ ಹೇಳಿದ್ರೆ ಇದು ಕೆಲಸ ಆಗೋದಿಲ್ಲ.
ಹೌದು
ಯಾಕಂದ್ರೆ ಇದು ಜ್ಞಾನಿಗಳು ತುಳಿದಂತ ನಾಡ, ಶರಣರು ಸಂತರು ತುಳಿದಂತ ನಾಡಪ್ಪ.
ಹೌದು ಹೌದು
ಇಲ್ಲಿ ಹೂವಿನ ವ್ಯಾಪಾರ ಮಾಡ್ಬೇಕಾದ್ರೆ ಹೂವಿನ ವ್ಯಾಪಾರ.
ಹೌದು ಹೌದು ಹೌದು.
ಅದಕ್ಕೆ
ಕ್ಷೇತ್ರ
ಒಂದೇ ಒಂದು ದೃಷ್ಟಾಂತ ಹೇಳಿ ಅವ್ರು ಹಾಡೋದ್ರಿಂದ ಹಾಡು. ಇಲ್ಲಿ ಟೈಮ್ ಆಗಿದೆ ಅಂದ್ರೆ ಮಂಗಳಾರತಿ ಮಾಡಿ. ಮನುಷ್ಯ ಜೀವನದೊಳಗ ಸ್ನೇಹಿತರ ವಿಷಯ ಬಂದಾಗ ನಿಜ.
ಏನಾಯ್ತ್ರಿ? ಹಂಗ.